ಈ ಒಂದು ಬಾಗಲಕೋಟೆ ತಂಡದಲ್ಲಿ ಕರ್ನಾಟಕ ರಾಜ್ಯ ಹಾಗೂ ಜಮಖಂಡಿ ತಾಲೂಕಿನ ಕುಂಬಾರ ಗ್ರಾಮದ ಆಟಗಾರ ಮತ್ತೆ ಅವರು ಕೂಡ ಪ್ರೋ ಕಬಡ್ಡಿಯಲ್ಲಿ ಆಡಿದಂತಹ ಆಟಗಾರ ಅವರು ಕೂಡ ಸರ್ ಈಗ ಅದು ಈ ಬಾಗಲಕೋಟೆ ತಂಡದಲ್ಲಿ ಆಡ್ತಾ ಇದ್ದಾರೆ. ಅದು ಕುಂಚನೂರು ಗ್ರಾಮದ ತಂಡದಲ್ಲಿ ಈಗ ಆಟವನ್ನು ಆಡ್ತಾ ಇದ್ದಾರೆ. ಈ ಒಂದು ಬಾಗಲಕೋಟೆ ತಂಡದಲ್ಲಿ ಕರ್ನಾಟಕ ರಾಜ್ಯ ಹಾಗೂ ಜಮಖಂಡಿ ತಾಲೂಕಿನ ಕುಂಬಾರ ಗ್ರಾಮದ ಆಟಗಾರ ಮತ್ತೆ ಅವರು ಕೂಡ ಪ್ರೋ ಕಬಡ್ಡಿಯಲ್ಲಿ ಆಡಿದಂತಹ ಆಟಗಾರ ಅವರು ಕೂಡ ಸರ್ ಈಗ ಅದು ಈ ಬಾಗಲಕೋಟೆ ತಂಡದಲ್ಲಿ ಆಡ್ತಾ ಇದ್ದಾರೆ. ಅದು ಕುಂಚನೂರು ಗ್ರಾಮದ ತಂಡದಲ್ಲಿ ಈಗ ಆಟವನ್ನು ಆಡ್ತಾ ಇದ್ದಾರೆ.